ನಮಸ್ತೆ ಎಲ್ರಿಗೂ. ಹೋಳಿಗೆ ಸಾರು ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಈ ಹೋಳಿಗೆ ಸಾರು ಎಷ್ಟು ಸಲ ತಿಂದರೂ ಬೇಜಾರಾಗಲ್ಲ, ವಾರಗಟ್ಟಲೆ ಇಟ್ಕೊಂಡು ತಿನ್ಬೋದು. ಕುದಿಸಿ ಕುದಿಸಿದಷ್ಟು ರುಚಿ ಹೋಳಿಗೆ ಸಾರು. ಬೇರೆ ಎಲ್ಲ ಸಾಂಬಾರುಗಳಿಗಿಂತ ತುಂಬ ವಿಭಿನ್ನ ವಿಶಿಷ್ಟ ರುಚಿ ಇರೋ ಹೋಳಿಗೆ ಸಾರು ಹೇಗೆ ಮಾಡೋದಂತ ನಾನಿವತ್ತು ಹೇಳ್ಕೊಡ್ತಾ ಇದ್ದೀನಿ. ಎಲ್ರಿಗೂ ಹೋಳಿಗೆ ಸಾರು ಮಾಡೋಕ್ಕೆ ಬರುತ್ತೆ, ಆದರೆ ನನ್ನ ಸ್ಟೈಲಲ್ಲಿ ಹೋಳಿಗೆ ಸಾರು ಮಾಡಿ ನೋಡಿ. ಇದಕ್ಕೆ ನಾನು ಅರ್ಧ kg ಬೇಳೆನ ಬೇಯಿಸಿ ನೀರನ್ನು ಬಸ್ದು ಇಟ್ಕೊಂಡಿದ್ದೀನಿ. ಮೊದಲನೇದಾಗಿ ಹೋಳಿಗೆ ಸಾರು ಮಾಡಲಿಕ್ಕೆ ಸಾರಿನ ಪುಡಿ ರೆಡಿ ಮಾಡ್ಕೋಬೇಕು ಫಸ್ಟು. ಅದಕ್ಕೆ ನಾನು 4 ಟೀ ಸ್ಪೂನ್ ಉದ್ದಿನ ಬೇಳೆನ ತೊಗೊಂಡು ಚೆನ್ನಾಗಿ ಕೆಂಪಗಾಗೋವರೆಗೂ ಹುರ್ಕೊಳ್ತಾ ಇದ್ದೀನಿ. ನಂತರ ಕಡಲೆಬೇಳೆ 4 ಸ್ಪೂನು, ಅದೇ ನಮ್ಮದು ಏನು ಟೀ ಸ್ಪೂನ್ ಇರುತ್ತೆ ಅದರಲ್ಲೇ 4 ಟೇಬಲ್ ಸ್ಪೂನ್ ಕಡಲೆ ಬೇಳೆನ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಕಲರ್ ಬರಬೇಕದು. ನಂತರ ಒಂದು 3 ಲವಂಗ, 10-12 ಕಾಳುಮೆಣಸು, ಸ್ವಲ್ಪ ಚಕ್ಕೆ, 2 ಏಲಕ್ಕಿ, ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಮತ್ತು 4 ಚಮಚ ಜೀರಿಗೆ, 1 ಚಮಚ ಸಾಸಿವೆ, ಮತ್ತು 8 ಚಮಚ, ನಾನೇನು ಅಳತೆ ಹೇಳ್ತಾ ಇದ್ದೀನಿ ಅದರಲ್ಲೇ 8 ಚಮಚ ನಾನು ಕೊತ್ತಂಬರಿ ಕಾಳು, ಧನಿಯಾ ಕಾಳನ್ನ ಹಾಕ್ತಾಯಿದ್ದೀನಿ. ಒಂದು ಕಡಿಮೆ ಬಿತ್ತು, ಹಾಗಾಗಿ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತು ಇದನ್ನು ಚೆನ್ನಾಗಿ ಹುರಿಬೇಕು. ಎಲ್ಲ ನಾವು ಹಾಕಿರೋ ಎಲ್ಲ ಪದಾರ್ಥಗಳು ಕಲರ್ ಬರಬೇಕು, ಆ ಥರ ಚೆನ್ನಾಗಿ ಹುರಿಬೇಕು. ಇವಾಗ ಹುರಿದಿದ್ದಾಗಿದೆ. ಇವಾಗ ಇದನ್ನು ಪುಡಿ ಮಾಡಬೇಕು. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡಿದ್ದೀನಿ. ತುಂಬ ನೈಸ್ ಆಗೋದೇನು ಬೇಡ, ಸ್ವಲ್ಪ ತರಿ ತರಿ ಇದ್ರೂ ಓಕೆ. ಇವಾಗ ನಾನು ಸಾರಿಗೆ ಒಗ್ಗರಣೆ ರುಬ್ಲಿಕ್ಕೆ, ಮಸಾಲೆ ರುಬ್ಲಿಕ್ಕೆ ಒಗ್ಗರಣೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು 2 ಚಮಚ ಬೆಳ್ಳುಳ್ಳಿ, ಒಂದು 5 ಬೆಳ್ಳುಳ್ಳಿ, ಒಂದು 3 ಮೀಡಿಯಮ್ ಗಾತ್ರದ ಈರುಳ್ಳಿನ ಉದ್ದಕ್ಕೆ ಹೆಚ್ಕೊಂಡಿರೋದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇವಾಗ ಅದನ್ನು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ನಂತರ ಈರುಳ್ಳಿ ಫ್ರೈ ಆದ ನಂತರ ಅದಕ್ಕೆ ನಾನು ಟೊಮ್ಯಾಟೊ ಒಂದು 2 ಮೀಡಿಯಮ್ ಸೈಜ್ ಟೊಮ್ಯಾಟೊನ ಹೆಚ್ಕೊಂಡಿದ್ದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕು ಇದು. ಇದಕ್ಕೆ ನಂತರ ನಾನು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಟೇಸ್ಟ್, ಹಾಗಾಗಿ ನಾನು ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ತಾ ಇದ್ದೀನಿ. ಎಲ್ಲದನ್ನು ತುಂಬ ಚೆನ್ನಾಗಿ ಫ್ರೈ ಮಾಡಬೇಕು, ತಳ ಹಿಡಿಬಾರ್ದು, ಅದು ಕೈ ಆಡ್ತಾನೆ ಇರಬೇಕಾಗತ್ತೆ ನಾವು. ಅದು ಪೂರ್ತಿ ಕಂದಬೇಕು, ಸೈಜ್ ಸಣ್ಣ ಆಗಬೇಕು ಅದರದ್ದು. ಅದರ ಮಧ್ಯೆ ಗ್ಯಾಪಲ್ಲಿ ನಾನು ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆ ಇಡ್ತಾಯಿದ್ದೀನಿ, ತೊಳೆದುಬಿಟ್ಟು ಹುಣಸೆ ಹಣ್ಣು ನೆನೆ ಇಡ್ತಾಯಿದ್ದೀನಿ. ಇದು ಕೂಡ ಸಾರಿಗೆ ಮುಂದೆ ಸೇರಿಸ್ಬೇಕಾಗತ್ತೆ. ಇವಾಗ ನೋಡಿ ರೆಡಿ ಆಗಿದೆ ಇದು, ಹುರಿದಿದ್ದು ಚೆನ್ನಾಗಿ ಫ್ರೈ ಆಯಿತು. ಅದಕ್ಕೆ ನಾನು ಸಾರಿನ ಪುಡಿ ಮಾಡ್ಕೊಂಡಿದ್ನಲ್ಲ, ಸ್ಟಾರ್ಟಿಂಗ್ ತೋರಿಸಿದ್ನಲ್ಲ, ಅದನ್ನು ನಾನು 4 ಚಮಚ ಸೇರಿಸ್ತಾ ಇದ್ದೀನಿ. ನಿಮಗೆ ಬೇಕಂದರೆ ಜಾಸ್ತಿನೂ ಸೇರಿಸ್ಕೊಳ್ಬೋದು ರುಚಿಗೆ ತಕ್ಕಷ್ಟು. ನಾನೊಂದು ಕಾಲು ಕಾಯಿ ಕಾಲು ಹೋಳಿಗೆ ಕಾಯಿ ಪೀಸಸ್ನ ಹಾಕ್ಕೊಂಡಿದ್ದೀನಿ ಹೆಚ್ಚಿದ್ದು. ಅದು ಈ ರೀತಿ ನೈಸಾಗಿ ಮಿಕ್ಸ್ ಮಾಡಿಕೊಂಡೆ ಆಯಿತು. ಇವಾಗ ಫೈನಲಿ ನಾನು ಸಾರಿಗೆ ಒಗ್ಗರಣೆ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಫಸ್ಟೇ ನಾನು ಸಾರಿಗೆ ಒಗ್ಗರಣೆ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಎಣ್ಣೆ ಸ್ವಲ್ಪ ಒಗ್ಗರಣೆಗೆ ನಾನು ಜಾಸ್ತಿ ಎಣ್ಣೆ ಹಾಕ್ತಾಯಿದ್ದೀನಿ. ಅದಕ್ಕೆ 1 ಚಮಚ ಸಾಸಿವೆ ಹಾಕಿದೆ. ಈರುಳ್ಳಿ ಒಗ್ಗರಣೆಗೆ ಇಷ್ಟೇ ಹಾಕ್ಬೇಕು ಅಷ್ಟೇ ಹಾಕ್ಬೇಕಂತಿಲ್ಲ, ಸ್ವಲ್ಪ ಜಾಸ್ತಿ ಹಾಕಿದ್ರೇ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಒಂದು 2 ಮೀಡಿಯಮ್ ಸೈಜ್ ಈರುಳ್ಳಿನ ಹಾಕ್ತೆ. ಆಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿನ ನಾನು ಒಂದು ಹಿಡಿಯಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಬಾಡಬೇಕು ಅವು ಮೆಣಸಿನ್ಕಾಯಿ ಬಾಡಬೇಕು. ಮತ್ತು ಇದಕ್ಕೆ ಖಾರದ ಪುಡಿ ಹಾಕ್ತಾಯಿಲ್ಲ ನಾವು, ಮೆಣಸಿನ್ಕಾಯಿನೇ ಖಾರ. ಅದಕ್ಕೆ ನಂತರ ಟೊಮ್ಯಾಟೊನೂ ಕೂಡ ಅಷ್ಟೇ, ನಮಗೆ ಎಷ್ಟು ಇಷ್ಟ ಬರುತ್ತೆ ಅಷ್ಟು ಹಾಕೋಬೋದು. ಇವಾಗ ಅದು ನೀರಿಗೆ ನಾನು ಮಸಾಲೆ ರುಬ್ಕೊಂಡಿದ್ನಲ್ಲ ಅದನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಅದಕ್ಕೆ ಹುಣಸೆ ರಸ ಕೂಡ ಸೇರಿಸ್ತಾ ಇದ್ದೀನಿ, ಮಿಕ್ಸ್ ಮಾಡ್ತಾಯಿದ್ದೀನಿ. ಸಾರು ಕುದೀತಾ ಇರಬೇಕು, ಅವಾಗ ಒಗ್ಗರಣೆ ಹಾಕಬೇಕು. ಫೈನಲ್ ಟಚ್ ಒಗ್ಗರಣೆ. ಇದು ನಮ್ಮನೇಲಿ ಬೆಳೆದಿರೋ ಕರಿಬೇವಿನ ಸೊಪ್ಪು ಫ್ರೆಶ್ ಆಗಿ ಕಿತ್ಕೊಂಬಂದಿದ್ದು, ಹಾಗಾಗಿ ನಾನು ತೊಳೆದಿಲ್ಲ, ಡೈರೆಕ್ಟಾಗಿ ಅದಕ್ಕೆ ಹಾಕ್ತಾಯಿದ್ದೀನಿ. ಇವಾಗ ಚೆನ್ನಾಗಿ ಕುದ್ರೆ ತುಂಬ ಹೊತ್ತು ಕುದಿಸ್ಬೇಕು ಇದನ್ನು. ಹೋಳಿಗೆ ಸಾರನ್ನು ನಾವು ಪದೇ ಪದೇ ಮಾಡಲ್ಲ, ಮನೇಲಿ ಹೋಳಿಗೆ ಮಾಡಿದಾಗ ಮಾತ್ರ ಹೋಳಿಗೆ ಸಾರು ಮಾಡೋದು. ಹಾಗಾಗಿ ಹೋಳಿಗೆ ಸಾರನ್ನ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತೀವಿ ಮತ್ತು ವಾರಗಟ್ಟಲೆ ಇಟ್ಕೊಂಡು ತಿಂತೀವಿ. ರುಚಿ ಕೂಡ ಅಷ್ಟೇ, ಕುದಿಸಿದಷ್ಟು ರುಚಿ ಹೆಚ್ಚಾಗ್ತಾ ಹೋಗುತ್ತೆ ಇದ್ರದ್ದು. ಮತ್ತು ನಾವು ಇದಕ್ಕೆ ಉಪ್ಪನ್ನು ಸ್ಟಾರ್ಟಿಂಗ್ ಕಡಿಮೆ ಪ್ರಮಾಣದಲ್ಲಿ ಹಾಕಬೇಕಾಗತ್ತೆ, ಯಾಕಂದರೆ ಕುದಿಸ್ತಾ ಕುದಿಸ್ತಾ ಉಪ್ಪು ಜಾಸ್ತಿ ಆಗುತ್ತೆ. ನಾನಿವಾಗ ಬರೀ 2 ಚಮಚ ಮಾತ್ರ ಉಪ್ಪು ಹಾಕಿದ್ದೀನಿ. ಬಿಸಿ ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು ಈ ಸಾಂಬಾರು ಜೊತೆ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ.